ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಸ್ವಿಚ್ ಕೋಡನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ಸ್ವಿಚ್ ಕೋಡನ್ನು ಯಾವುದಕ್ಕಾಗಿ ಬಳಸಬೇಕು ಮತ್ತು ಯಾವೆಲ್ಲ ಸಮಸ್ಯೆಗಳಿಗಾಗಿ ಬಳಸಬೇಕು, ಇದನ್ನು ಯಾವ ರೀತಿ ಬಳಸಿಕೊಂಡರೆ ನಿಮಗೆ ಅನುಕೂಲ ಅನನುಕೂಲ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸುತ್ತಾ ಹೋಗುತ್ತೀನಿ. ಬನ್ನಿ ಸ್ನೇಹಿತರೆ, ನಿಮಗೆ ಯಾವುದೇ ಹಣದ ಸಮಸ್ಯೆ ಇದ್ದರೂ ಕೂಡ ಈ ಸ್ವಿಚ್ ಕೋಡನ್ನು ಬಳಸಬಹುದು. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಿಗೆ ಮನೆ ಹಾಗೂ ಗಾಳಿ ವಾತಾವರಣ ಎಷ್ಟು ಮುಖ್ಯವೋ ಅದೇ ರೀತಿ ಹಣವೂ ಕೂಡ ಮುಖ್ಯ ಸ್ನೇಹಿತರೆ. ಹಣ ಇಲ್ಲದಿದ್ದರೆ ನಾವು ಸತ್ತ ಹೆಣದಂತೆ ಎನ್ನುವ ಕಾಲ ಈಗ. ಹಣ ಕಂಡರೆ ಹೆಣವೂ ಕೂಡ ಬಾಯಿ ಬಿಡುತ್ತದೆ ಸ್ನೇಹಿತರೆ. ಪ್ರತಿ ಮನುಷ್ಯ ಸುಖಕರವಾಗಿ ಜೀವನ ನಡೆಸಲು ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಎಂತಹ ಬಡವನಿಗಾದರೂ ಹಣ ಬೇಕೇ ಬೇಕು ಸ್ನೇಹಿತರೆ. ಯಾವುದೇ ಒಂದು ಅಂಗಡಿಗೆ ಹೋದರೂ ಕೂಡ ನನಗೆ ಹಣ ಇಲ್ಲದೆ ಯಾವುದೇ ವಸ್ತುವನ್ನು ಕೂಡ ಕೊಡುವುದಿಲ್ಲ. ಅದು ಸಂಬಂಧದವರೇ ಆಗಲಿ ಹೊರಗಿನವರೇ ಆಗಲಿ, ಮೊದಲು ದುಡ್ಡು ಕೊಟ್ಟು ನೀನು ಬಾಕಿಯದ್ದನ್ನು ತೆಗೆದುಕೋ ಎನ್ನುವ ಕಾಲ ಇದು ಸ್ನೇಹಿತರೆ. ಹಣ ಇದ್ದರೆ ನಮಗೆ ಜೀವನ ಸುಖಕರವಾಗಿರುತ್ತದೆ. ಹಣ ಇಲ್ಲದಿದ್ದರೆ ನಮ್ಮನ್ನು ಬೀದಿಯ ನಾಯಿಯಂತೆ ಕಾಣುವ ಜನರಿದ್ದಾರೆ. ನಾವು ಎಷ್ಟೋ ಸಾರಿ ಕಷ್ಟಪಟ್ಟು ದುಡಿದರೂ ಹಣ ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಕಾಗಿದ್ದರೆ ಈ ಸಣ್ಣ ಬದಲಾವಣೆಯನ್ನು ಮನೆಯಲ್ಲಿ ಈಗಲೇ ಮಾಡಿ ನೋಡಿ. ಎಷ್ಟೋ ಪೂಜೆ ಪುನಸ್ಕಾರ ಮಾಡಿದರೂ, ಎಲ್ಲೇ ಹೋಗಿ ಪುಣ್ಯ ಸ್ಥಳಗಳಿಗೆ ಪೂಜೆ ಮಾಡಿಸಿ ಬಂದರೂ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತಿಲ್ಲವಾ? ಅಯ್ಯೋ, ನಮಗೆ ಏನಾಗಿದೆ, ಯಾರಾದರೂ ತೊಂದರೆ ಮಾಡುತ್ತಿದ್ದಾರಾ, ಇಲ್ಲ ಯಾರಾದರೂ ಶಾಪ ಹಾಕಿದ್ದಾರಾ ಎಂಬ 108 ಆಲೋಚನೆಗಳು ನಮಗೆ ಕಾಡುತ್ತವೆ. ಅದರ ಜೊತೆಯಲ್ಲಿ ಇದರ ಬಗ್ಗೆ ಯೋಚಿಸುತ್ತಾ ಆರೋಗ್ಯ, ನೆಮ್ಮದಿ ಎಲ್ಲ ಹಾಳು. ಹಾಗಾದರೆ ಸರಳವಾಗಿ ಮನೆಯಲ್ಲಿ ಏನು ಮಾಡಬೇಕು ಅಂತ ಹೇಳೋದಾದರೆ, ಈ ನಾನು ತಿಳಿಸುವಂಥ ಈ ಸಿಂಪಲ್ ಆದಂಥ ಒಂದು ಪವರ್ಫುಲ್ ಸ್ವಿಚ್ ವರ್ಡನ್ನು ನೀವು ಬರೆದಿಟ್ಟುಕೊಳ್ಳುವುದರಿಂದ ಎಷ್ಟೆಲ್ಲ ಅನುಕೂಲ ಇದೆ ಎಂದರೆ ಸ್ನೇಹಿತರೆ, ಯಾವುದೇ ಹಣದ ಸಮಸ್ಯೆ ಇರಲಿ ನಿಮಗೆ, ಎಂಥದ್ದೇ ಹಣದ ಸಮಸ್ಯೆ ಅಥವಾ ಯಾವುದೇ ಮೂಲೆಯಿಂದ ಬರಬೇಕಾದ ಹಣ ಬಂದು ನಿಮ್ಮ ಕೈ ಸೇರುತ್ತದೆ. ಅಥವಾ ಯಾರಾದರೂ ಹಣವನ್ನು ಎಸೆದು ಕೊಡುತ್ತಿಲ್ಲ ಎಂದರೂ ಕೂಡ ಇದನ್ನು ಬರೆದುಕೊಂಡು ನೀವು ಇಟ್ಟುವುದರಿಂದ ಖಂಡಿತ ನಿಮಗೆ ಹಣ ಬಂದು ನಿಮ್ಮ ಬಳಿ ಸೇರುತ್ತದೆ. ಯಾರೋ ನಿಮಗೆ ಹಣ ಕೊಡಬೇಕಾಗಿರುತ್ತದೆ ಅಥವಾ ನೀವು ಯಾರಿಗಾದರೂ ಹಣ ಕೊಟ್ಟು ಸಿಕ್ಕಿ ಹಾಕಿಕೊಂಡಿರುತ್ತೀರಾ. ಅವನು ಕೊಡುತ್ತೀನಿ ಅಂತಲೂ ಹೇಳುವುದಿಲ್ಲ, ಕೊಡಲ್ಲ ಅಂತಲೂ ಹೇಳುವುದಿಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತ ತಲೆ ಓಡುತ್ತಾ ಇರಲ್ಲ. ಎಷ್ಟೋ ಸಾರಿ ಪೂಜೆ ಪುನಸ್ಕಾರ ಮಾಡಿಸಿದ್ದೀವಿ, ಆದರೂ ನಮಗೆ ಹಣ ಬರುತ್ತಿಲ್ಲ. ಯಾರೋ ಒಬ್ಬರು ಹೇಳಿದ್ದಾರೆ ಅದನ್ನು ಮಾಡು ನಿನಗೆ ಸರಿಯಾಗುತ್ತದೆ, ಅಥವಾ ಅಲ್ಲಿ ಹೋಗಿ ಬಾ ಒಂದು ಪೂಜೆ ಮಾಡಿಸು ಅಂತ ಹೇಳಿದ್ದಾರೆ, ಅದನ್ನು ಮಾಡಿಸಿದ್ದೀನಿ. ಬರೀ ನನ್ನ ನೆಮ್ಮದಿ, ಹಣ, ಟೈಮ್ ಎಲ್ಲ ವೇಸ್ಟು ಎನ್ನುವವರಿಗೆ ಇದೊಂದು ಸಿಂಪಲ್ ಆದಂತಹ ರೆಮಿಡಿ ಸ್ನೇಹಿತರೆ. ಸಿಂಪಲ್ ಅಂತ ಭಾವಿಸಬೇಡಿ, ತುಂಬಾ ಪವರ್ಫುಲ್ ಆದಂತಹ ಒಂದು switch code ಇದು. ಈ ಸ್ವಿಚ್ ಕೋಡನ್ನು ನೀವು ಎಲ್ಲಾದರೂ ಬರೆದಿಟ್ಟುಕೊಳ್ಳಿ, ಅಥವಾ ನಿಮ್ಮ ಮನೆಯ ಗೋಡೆಯ ಮೇಲೆ, ಅಥವಾ ನೀವು ನಿದ್ರಿಸುವ ಕೋಣೆಯಲ್ಲಿ, ಅಥವಾ ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಇದು ಯಾವ ರೀತಿ ಕೆಲಸ ಮಾಡುತ್ತದೆ ಎಂದರೆ ನೀವು ಊಹಿಸಲು ಅಸಾಧ್ಯ ಸ್ನೇಹಿತರೆ. ಇದರ ರಿಸಲ್ಟ್ 48 ದಿನದಲ್ಲೇ ತಿಳಿಯುತ್ತಾ ಹೋಗುತ್ತೆ. ಈ ಸ್ವಿಚ್ ಕೋಡನ್ನು ಯಾವ ರೀತಿ ಬರೆಯಬೇಕು ಎಂದರೆ, ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಒಂದು ಪ್ಲೈನ್ ಆಕಾರದಲ್ಲಿರುವಂತಹ ಒಂದು ಬಿಳಿ ಹಾಳೆಯ ಮೇಲೆ ಈಗ ನಾನು ಹೇಳುವಂತಹ ಈ ಸ್ವಿಚ್ ಕೋಡನ್ನು ಬರೆದು ಆ ಸ್ವಿಚ್ ಕೋಡನ್ನು ನೀವು ನಿದ್ರಿಸುವಂತಹ ದಿಂಬಿನ ಕೆಳಗಡೆ ಇಟ್ಟುಕೊಳ್ಳಿ, ಅಥವಾ ನಿಮ್ಮ ನಿದ್ರಿಸುವ ಕೋಣೆಯಲ್ಲಿ ಗೋಡೆಯ ಮೇಲಾದರೂ ಬರೆದಿಟ್ಟುಕೊಳ್ಳಿ. ಈ ರೀತಿ ಬರೆದಿಟ್ಟುಕೊಳ್ಳುವುದರಿಂದ ಖಂಡಿತ ನಿಮಗೆ ಬರಬೇಕಾದ ಹಣ ಅಥವಾ ಯಾವುದೇ ರೀತಿಯ ಹಣದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಹಣದ ಸಮಸ್ಯೆ ತೀರುತ್ತದೆ ಸ್ನೇಹಿತರೆ. ಈಗ ಆ ಸ್ವಿಚ್ ಕೋಡನ್ನು ಹೇಳುತ್ತೇನೆ ನೋಡಿ ಸ್ನೇಹಿತರೆ. Together find divine count beep now done. Together find divine count beep now done. ಇದನ್ನು ಒಂದು ಬಿಳಿ ಹಾಳೆಯ ಮೇಲೆ ಬರೆಯಬೇಕಾಗುತ್ತದೆ. ಎಲ್ಲ ಬಿಗ್ ಲೆಟರ್ನಲ್ಲೇ ಇರಬೇಕು ಸ್ನೇಹಿತರೆ. ಇದನ್ನು ಬರೆದು ನೀವು ನಿದ್ರಿಸುವ ದಿಂಬಿನ ಕೆಳಗಡೆ ಇಡಬೇಕಾಗುತ್ತದೆ. ಇದನ್ನು ಗ್ರೀನ್ ಪೆನ್ನಲ್ಲಿ ಮಾತ್ರ ಬರೆಯಬೇಕು ಸ್ನೇಹಿತರೆ. ಬೇರೆ ಯಾವುದೇ ಪೆನ್ನನ್ನು ಬಳಸಿದರೆ ಇದು ಕೆಲಸ ಮಾಡುವುದಿಲ್ಲ. ನೀವು ಗ್ರೀನ್ ಕಲರ್ ಪೆನ್ನನ್ನೇ ಬಳಸಬೇಕು. ಬಿಳಿ ಹಾಳೆಯಲ್ಲಾದರೂ ಸರಿ, ಅಥವಾ ನೀವು ಮಲಗುವ ಕೋಣೆಯಲ್ಲಿ ಗೋಡೆ ಮೇಲಾದರೂ ಸರಿ ಬರೆದಿಟ್ಟುಕೊಳ್ಳಿ, ಅಥವಾ ನೀವು ನಿಮ್ಮ ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿದರೂ ಕೂಡ ನಡೆಯುತ್ತದೆ. ಇದು 48 ದಿನದಲ್ಲಿ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಯಾವುದೇ ಹಣ ಬರಬೇಕಾದರೂ ಅಷ್ಟೇ, ಅಥವಾ ಯಾವುದೇ ರೀತಿಯ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಎನ್ನುವುದಾದರೂ ಸರಿ, ನಿಮಗೆ ಎಲ್ಲ ರೀತಿಯ ಹಣದ ಸಮಸ್ಯೆ ಬಗೆಹರಿಯುತ್ತದೆ.
ಇದನ್ನು ಪ್ರತಿನಿತ್ಯ ಓದುತ್ತಾ ಬರಬೇಕು ಸ್ನೇಹಿತರೆ. ಸುಮ್ಮನೆ ಬರೆದಿಟ್ಟು ನಿದ್ರಿಸುವುದಲ್ಲ. ಇದನ್ನು ದಿವಸಕ್ಕೊಂದು 10 ಸಾರಿ ಆಗಲಿ 9 ಸಾರಿ ಆಗಲಿ ತೆಗೆದು ನೋಡಿ ಓದುತ್ತಾ ಇರಬೇಕು. ಅಥವಾ ನೀವು ಎಲ್ಲಾದರೂ ಪ್ರಯಾಣ ಮಾಡುತ್ತಿದ್ದರೆ ಅಂಥವರು ಬರೆಯಲು ಸಾಧ್ಯವಿಲ್ಲ ಎನ್ನುವವರು ನಿಮ್ಮ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ಕೇಳುತ್ತಾ ಬರಬಹುದು. ನೀವು ಎಲ್ಲಿ ಬೇಕಾದರೂ ಇದನ್ನು ಮಾಡಬಹುದು. ನಿಮ್ಮದೇ ಮನೆಯಲ್ಲಿ ಅಂತ ಏನೂ ಇಲ್ಲ ಸ್ನೇಹಿತರೆ. ಇನ್ನು ಕೆಲವರು ಕೇಳಬಹುದು, ನಾನು ಒಂದು ಹೊರಗಡೆ ಕೆಲಸಕ್ಕೆ ಹೋಗುತ್ತಿದ್ದೀನಿ, ಪ್ರತಿನಿತ್ಯ ಪ್ರಯಾಣ ಮಾಡುವುದು, ನಾನು ನಿದ್ರಿಸಲು ಸಹ ಆಗುವುದಿಲ್ಲ ಎನ್ನುವವರಿಗೆ ಒಂದು ನೀವು ಬರೆದುಕೊಂಡು ಪರ್ಸ್ನಲ್ಲೂ ಕೂಡ ಇಟ್ಟುಕೊಳ್ಳಬಹುದು ಸ್ನೇಹಿತರೆ. ಒಂದು ಬಿಳಿ ಹಾಳೆಯ ಮೇಲೆ ಬರೆದು ನಿಮ್ಮ ಪರ್ಸ್ನಲ್ಲೂ ಕೂಡ ಇಟ್ಟುಕೊಳ್ಳಬಹುದು, ಅಥವಾ ನಿಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಪ್ರತಿನಿತ್ಯ ಕೇಳುತ್ತಾ ಬರಬಹುದು. ಇದರಿಂದ ಖಂಡಿತ ನಿಮ್ಮ ಹಣದ ಸಮಸ್ಯೆ ದೂರವಾಗುತ್ತದೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನೀವೇ ಹೇಳುತ್ತೀರಾ. ಇದು ತುಂಬಾ ಪವರ್ಫುಲ್ ಆದಂತಹ ಸ್ವಿಚ್ ಸ್ಪೇಸ್ ಸ್ನೇಹಿತರೆ. ಇದನ್ನು ಸ್ಕ್ರೀನ್ ಮೇಲೆ ಸಹ ಹಾಕಿರುತ್ತೇನೆ, ಒಂದು ಸಾರಿ ಟ್ರೈ ಮಾಡಿ ನೋಡಿ. ಒಂದೇ ದಿನಕ್ಕೆ ಯಾವುದು ಕೆಲಸ ಆಗುವುದಿಲ್ಲ ಸ್ನೇಹಿತರೆ. ನೀವು ಎಷ್ಟು ಬೇಗ ನಂಬುತ್ತೀರಾ ಅದರ ತಕ್ಕಂತೆ ರಿಸಲ್ಟ್ ಸಿಗುತ್ತೆ. 48 ದಿನದೊಳಗೆ ನಿಮ್ಮ ಹಣದ ಸಮಸ್ಯೆ ಬಗೆಹರಿಯುತ್ತದೆ ಸ್ನೇಹಿತರೆ. ಏಕೆಂದರೆ ನೀವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿದರೆ ಖಂಡಿತ ಅತಿ ಬೇಗವಾಗಿ ರಿಸಲ್ಟ್ ಸಿಗುತ್ತೆ. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಇದನ್ನು ಒಂದು ಸಾರಿ ಮಾಡಿ ನೋಡಿ ಸ್ನೇಹಿತರೆ, ನೀವೇ ಹೇಳುತ್ತೀರಾ ಇದರ ರಿಸಲ್ಟ್ ಏನು ಅಂತ. ಸ್ನೇಹಿತರೆ, ಇದನ್ನು ಮಾಡುವಾಗ ನೀವು ಅನುಮಾನದಲ್ಲಿ ಶುರು ಮಾಡಬಾರದು. ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಟು ಇದನ್ನು ಮಾಡಿದರೆ ಖಂಡಿತ ಇದರ ರಿಸಲ್ಟನ್ನು ನೀವು ನೋಡಬಹುದು. ಗ್ರೀನ್ ಕಲರ್ ಪೆನ್ನನ್ನು ತೆಗೆದುಕೊಳ್ಳಿ. Together find divine count beep now done ಅಂತ ಒಂದು ಪೇಪರ್ನಲ್ಲಿ ಬರೆದು ನೀವು ನಿದ್ರಿಸುವ ಕೋಣೆಯಲ್ಲಿ ದಿಂಬಿನ ಕೆಳಗಡೆ ಇಟ್ಟು ನಿದ್ರಿಸಬೇಕು. ಪ್ರತಿನಿತ್ಯ ಇದನ್ನು ತೆಗೆದು ಓದಬೇಕು, ಅಥವಾ ನಿಮ್ಮ ಕೋಣೆಯ ಗೋಡೆಯ ಮೇಲೆ ಕೂಡ ಬರೆಯಬಹುದು. ಇನ್ನು ಪ್ರತಿನಿತ್ಯ ಪ್ರಯಾಣ ಮಾಡುವವರು ಒಂದು ಚೀಟಿಯಲ್ಲಿ ಬಿಳಿ ಹಾಳೆಯಲ್ಲಿ ಬರೆದುಕೊಂಡು ತಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಬಹುದು. ಅವರು ಕೂಡ ರೆಕಾರ್ಡ್ ಮಾಡಿ ಕೇಳುತ್ತಾ ಬರಬಹುದು. ಇದರಿಂದ ಖಂಡಿತ ಹಣದ ಸಮಸ್ಯೆ ತೀರುತ್ತದೆ ಸ್ನೇಹಿತರೆ. ಎಷ್ಟೋ ಜನ ಹೇಳುತ್ತಾರೆ, ನಾವು ಮನೆ ಮಂದಿ ಎಲ್ಲ ದುಡಿಯುತ್ತಿದ್ದೀವಿ, ಆದರೆ ಹಣ ಮಾತ್ರ ಕೈಯಲ್ಲಿ ನಿಲ್ಲುತ್ತಿಲ್ಲ, ಏನಾಗುತ್ತಿದೆ ಅಂತ ತಿಳಿಯುತ್ತಿಲ್ಲ, ನಮಗೆ ಅಷ್ಟು ಖರ್ಚು ಕೂಡ ಇಲ್ಲ, ಆದರೆ ಬಂದ ಹಣ ಬರುತ್ತದೆ, ಎಲ್ಲಿ ಖರ್ಚಾಗುತ್ತದೆ ಅಂತ ತಿಳಿಯುತ್ತಿಲ್ಲ ಎನ್ನುವವರಿಗೆ ಇದು ತುಂಬಾ ಅನುಕೂಲವಾದಂತಹ switch code ಸ್ನೇಹಿತರೆ. ತುಂಬಾ ಪವರ್ಫುಲ್, ತುಂಬಾ ಶಕ್ತಿಯುತವಾದ switch code. ಇದನ್ನು 48 ದಿನ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಹಣದ ಸಮಸ್ಯೆ ತೀರುತ್ತದೆ ಸ್ನೇಹಿತರೆ. ಇದನ್ನು ಒಂದು ಸಾರಿ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ನಿಮ್ಮ ಕಷ್ಟಗಳ ಸರಮಾಲೆಯಿಂದ ಯಾವ ರೀತಿ ಪಾರಾದಿರಿ ಎಂದು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.